ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ಸ್ಗಳು ಬರ್ತಾ ಇದೆ related to seventh pay commission. So basically ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಏಳನೇ ವೇತನ ಆಯೋಗದ ಬಗ್ಗೆ ಇಂದು ಮಹತ್ವದ ಒಂದು ಸಭೆಯನ್ನ ಕೈಗೊಳ್ಳಲಾಗಿತ್ತು. ನಮ್ಮ ಒಂದು ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಕಂಟಿನ್ಯೂಸ್ ಆಗಿ ಡಿಲೇ ಆಗ್ತಾ ಇದ್ದು, ರಾಜ್ಯ ಸರ್ಕಾರಿ ನೌಕರರು ಏಳನೇ ವೇತನ ಆಯೋಗವನ್ನ ಮುಂಬರುವ ಬಜೆಟ್ ಅಂದರೆ ಫೆಬ್ರವರಿಯಲ್ಲಿ ಏನು ರಾಜ್ಯದಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಲಾಗ್ತಾ ಇದೆ, ಆ ಒಂದು ಬಜೆಟ್ ಅಲ್ಲಿ ಸಿದ್ದರಾಮಯ್ಯ ಅವರ ಕಡೆಯಿಂದ ಏಳನೇ ವೇತನ ಆಯೋಗಕ್ಕೆ ಬೇಕಾಗುವಂತ ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹೆಚ್ಚುವರಿ ಹಣ ಏನ್ ಬೇಕಾಗಿದೆ, ಆ ಒಂದು ಹಣವನ್ನ ಕಾಯ್ದಿರಿಸುವಂತೆ ಒಂದು ಪರಿಷ್ಕೃತವಾಗಿರುವಂತಹ ಆದೇಶವನ್ನ ಹೊರಡಿಸಬೇಕು ಅನ್ನೋ ಒಂದು ಪಟ್ಟನ್ನ ಹಿಡಿದಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವಾಗ ನೋಡೋದಾದ್ರೆ ಕರ್ನಾಟಕ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಸ್ ಷಡಕ್ಷರಿ ಅವರು ಏಳನೇ ವೇತನ ಆಯೋಗದ ಮೇಲೆ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಒಂದು ಚರ್ಚೆಯನ್ನ ಮಾಡಲು ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಎಲ್ಲ ಶಾಖೆಯ ಅಧ್ಯಕ್ಷ ಪದಾಧಿಕಾರಿಗಳನ್ನ ಆಹ್ವಾನಿಸಿದರು. ಸೊ ಆ ಒಂದು ಸಭೆಯ ಜೊತೆಗೇನೆ ಇವತ್ತು ಸಿ ಎಸ್ ಷಡಕ್ಷರಿ ಅವರು ಸಿಎಂ ಸಿದ್ದರಾಮಯ್ಯನವರೊಂದಿಗೂ ಕೂಡ ಒಂದು ಸಭೆಯನ್ನ ನಿಯೋಜಿಸಿದ್ದು, ಎರಡು ಪ್ರಮುಖ ಸಭೆಗಳು ಇವತ್ತಿನ ಒಂದು ದಿನ ನಡೆದಿವೆ ಅಂತ ಹೇಳ್ತಿದ್ದಾರೆ. ಈ ಒಂದು ಸಭೆಯಲ್ಲಿ ಯಾವ ರೀತಿಯಾದಂತಹ ಒಂದು ಚರ್ಚೆಯನ್ನ ಮಾಡಲಾಯಿತು, ಏಳನೇ ವೇತನ ಆಯೋಗದ ರೂಪುರೇಷೆಗಳು ಎಲ್ಲಿಯವರೆಗೂ ತಲುಪಿದೆ ಮತ್ತು ಈ ಒಂದು ಬಜೆಟ್ ನಲ್ಲಿ ಏಳನೇ ವೇತನ ಆಯೋಗಕ್ಕೆ ಬೇಕಾಗುವಂತ ಹೆಚ್ಚುವರಿ ಹಣವನ್ನ ಸರ್ಕಾರ ಕಾಯ್ದಿರಿಸೋದಕ್ಕೆ ಹೊರಟಿದೆಯಾ, ಅಂಡ್ ಏಳನೇ ವೇತನ ಸಮಿತಿ ಏನು ಮಾಡುತ್ತಿದೆ, ಆಲ್ರೆಡಿ ಆರು ತಿಂಗಳ ಸಮಯಾವಕಾಶ ಎಕ್ಸ್ಟೆನ್ಷನ್ ಪಡೆದಿರುವಂತಹ ಸಮಿತಿ ಇನ್ನು ಎಷ್ಟು ದಿನಗಳು ಅದಕ್ಕೆ ರಿಪೋರ್ಟ್ ಅನ್ನ ನೀಡೋದಕ್ಕೆ ಬೇಕಾಗಿದೆ, ಅಟ್ಲೀಸ್ಟ್ ಎಷ್ಟು ಪರ್ಸೆಂಟ್ ಕೆಲಸ ಅವರು ಕಂಪ್ಲೀಟ್ ಮಾಡಿದ್ದಾರೆ ಮತ್ತು ಯಾವ ರೀತಿಯಾದಂತಹ ಸ್ಟಡಿ ಅವರು ಮಾಡ್ತಾ ಇದ್ದಾರೆ. ಏನಕ್ಕಂದ್ರೆ ಆಲ್ರೆಡಿ ನಾವು ನೋಡ್ತಾ ಇರುವಂತದ್ದು ಬೇರೆ ಬೇರೆ ರಾಜ್ಯಗಳು, ಇನ್ಫ್ಯಾಕ್ಟ್ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾರರಲ್ಲಿಯೇ ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡೋ ಮುಖಾಂತರ ತನ್ನ ಎಲ್ಲಾ ಸರ್ಕಾರಿ ನೌಕರರ ಸಂಬಳವನ್ನ ಭರ್ಜರಿಯಾಗಿ ವೃದ್ಧಿ ಮಾಡಿದ್ರು. ಆ ಒಂದು ಟೈಮಲ್ಲಿ ಅವರು ಮೂವತ್ತರಿಂದ ನಲವತ್ತು ಮೂವತ್ತೈದು ಪರ್ಸೆಂಟ್ ಫಿಟ್ಮೆಂಟ್ ಅನ್ನ ನೀಡೋ ಮುಖಾಂತರ ಸರ್ಕಾರಿ ನೌಕರರ ಸಂಬಳವನ್ನ ಗಣನೀಯವಾಗಿ ಏರಿಕೆ ಮಾಡುವಂತ ಕೆಲಸ ಮಾಡಿದ್ರು. ಅದೇ ಒಂದು ನಿಟ್ಟಿನಲ್ಲಿ ಬೇರೆ ಬೇರೆ ರಾಜ್ಯ ಸರ್ಕಾರಗಳು, ಇನ್ಫ್ಯಾಕ್ಟ್ ನಮ್ಮ ಒಂದು ಅಕ್ಕಪಕ್ಕದ ರಾಜ್ಯ ಸರ್ಕಾರಗಳನ್ನ ನೀವು ಪರಿಗಣನೆಗೆ ತೆಗೆದುಕೊಂಡ್ರೆ ಮಹಾರಾಷ್ಟ್ರದಲ್ಲಿ ಯಾವುದೇ ರೀತಿಯಾದಂತಹ ವೇತನ ಸಮಿತಿಯನ್ನ ರಚನೆ ಮಾಡಲಾಗ್ಲಿಲ್ಲ. ಏನಕ್ಕಂದ್ರೆ ಆಲ್ರೆಡಿ ಕೇಂದ್ರ ಸರ್ಕಾರ ಈ ಒಂದು ಎಲ್ಲಾ ಅನಾಲಿಸಿಸ್ ಅನ್ನ ಮಾಡಿದೆ, ಈ ಒಂದು ಎಲ್ಲಾ ಸ್ಟಡೀಸ್ ಗಳನ್ನ ಮಾಡಿದೆ. ಆ ಒಂದು ಟೈಮಲ್ಲಿ ಮತ್ತೆ ನಾವು ಆ ಒಂದು ಸ್ಟಡಿಯನ್ನ ಮಾಡುವಂಥದ್ದು ಯಾವುದೇ ರೀತಿಯಾದಂತಹ ಸೂಕ್ತ ವಿಷಯವಲ್ಲ. ಆಮೇಲೆ ಇದರಿಂದ ಅನಾವಶ್ಯಕವಾಗಿ ಟೈಮ್ ವೇಸ್ಟ್ ಆಗುವುದು ಅನ್ನೋ ಒಂದು ಮಾತುಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಒಂದು ರಿಪೋರ್ಟ್ ಅನ್ನೇ ಒಂದಿಷ್ಟು ಮಾಡಿಫಿಕೇಶನ್ಸ್ ಗಳನ್ನ ಮಾಡೋ ಮುಖಾಂತರ ರಾಜ್ಯ ಸರ್ಕಾರ ಇಲ್ಲಿ ಇಂಪ್ಲಿಮೆಂಟ್ ಮಾಡಿರುವಂತದ್ದು ನಾವು ನೋಡಿದ್ದೀವಿ. ಸೊ ಹಾಗಾಗಿ ಕೊಡುವಂತ ಒಂದು ಮನಸ್ಸಿನಿಂದ ಮಹಾರಾಷ್ಟ್ರ ಸರ್ಕಾರ ಆಗಲಿ, ಕೇರಳ, ಆಂಧ್ರ ಪ್ರದೇಶ್, ತೆಲಂಗಾಣ ಈ ಎಲ್ಲಾ ರಾಜ್ಯ ಸರ್ಕಾರಗಳು ತಮ್ಮ ಎಲ್ಲಾ ಸರ್ಕಾರಿ ನೌಕರರಿಗೆ ಸುಮಾರು ಎರಡರಿಂದ ಎರಡೂವರೆ ವರ್ಷಗಳ ಹಿಂದೆನೆ ಏಳನೇ ವೇತನ ಆಯೋಗವನ್ನ ಇಂಪ್ಲಿಮೆಂಟ್ ಮಾಡಿಕೊಟ್ಟಿರುವಂತದ್ದು ನಾವು ನೋಡಿದ್ದೀವಿ. ಬಟ್ ನಮ್ಮ ಒಂದು ರಾಜ್ಯದಲ್ಲಿ ಮಾತ್ರ ಇದರ ಅಪೋಸಿಟ್ ನಡೀತಾ ಇದ್ದು, ಮೊಟ್ಟ ಮೊದಲನೇದಾಗಿ ವೇತನ ಸಮಿತಿಯನ್ನ, ಅದು ಕೂಡ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಿದಾಗ ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ನಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗುತ್ತೆ ಆವಾಗಿನ ಒಂದು ಸಿ ಎಂ ಬೊಮ್ಮಾಯಿ ಅವರ ಕಾಲದಲ್ಲಿ. ಸೊ ಅವರ ಒಂದು ಟೈಮಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನ ಸರ್ಕಾರಿ ನೌಕರರಿಗೆ ಆಸ್ ಅ ಕಾಂಪೆನ್ಸೇಷನ್ ನೀಡಲಾಗುತ್ತೆ. ಬಟ್ ಬರೀ ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರ ಸರ್ಕಾರಿ ನೌಕರರಿಗೆ ಯಾವುದಕ್ಕೂ ಸಾಲೋದಿಲ್ಲ. ಏನಕ್ಕಂದ್ರೆ ಹಕ್ಕಿನ ಒಂದು ಪ್ರಕಾರ ನಾವು ನೋಡೋದಾದ್ರೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಇಲ್ಲಿ ಫಿಟ್ಮೆಂಟ್ ಅನ್ನ ನೀಡಬೇಕು. ಕಾರಣ ದೇಶದಲ್ಲಿ ನಡೀತಾ ಇರುವಂತಹ ಹಣದುಬ್ಬರ, ಆ ಒಂದು ಡೇಟಾನ ಕೂಡ ಇಲ್ಲಿ ನೋಡ್ಬೋದು. A I C P I index last ಎರಡರಿಂದ ಇಪ್ಪತ್ತ್ ಮೂರರಲ್ಲಿ ಯಾವ ರೀತಿಯಾಗಿ ಹಣದುಬ್ಬರ ಅನ್ನೋದು ದೇಶದಲ್ಲಿ ಒಂದು ನ್ಯೂನತಮ ಎತ್ತರಕ್ಕೆ ಏರಿದ್ದು, ಅದಕ್ಕೆ ತಕ್ಕಂತೆ ಸರ್ಕಾರಿ ನೌಕರರ ಸಂಬಳ ಮಾತ್ರ ತುಂಬಾ ಕಡಿಮೆ ಆಗಿರುವಂತದ್ದು. ಸೊ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರು ಮತ್ತು ಬೇರೆ ರಾಜ್ಯ ಸರ್ಕಾರಿ ನೌಕರರಿಗೆ ಕಂಪೇರ್ ಮಾಡಿದಾಗ ಸುಮಾರು ನಲವತ್ತು ಪರ್ಸೆಂಟ್ ವರೆಗೂ ಕೂಡ ನಮ್ಮ ಸರ್ಕಾರಿ ನೌಕರರು ಕಡಿಮೆ ಸಂಬಳ ಪಡಿತಾ ಇರುವಂತದ್ದು ಒಂದೊಂದು ಕೇಸ್ಗಳಲ್ಲಿ ನೋಡಿದ್ದೀವಿ. ಅಂಡ್ ಮೋರ್ ಓವರ್ ಇದೆಲ್ಲ ಆದ್ಮೇಲೂ ಕೂಡ ರಾಜ್ಯದಲ್ಲಿ ಇವಾಗ ಏಳನೇ ವೇತನ ಆಯೋಗದ ಬೇಡಿಕೆ ಕಿಚ್ಚು ತುಂಬಾನೇ ಹರಡುತ್ತಿದ್ದು, ರಾಜ್ಯದ ಮೂಲೆ ಮೂಲೆಯಿಂದ ಸರ್ಕಾರಿ ನೌಕರರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಇದ್ರ ನಡುವೆ ಸಿ ಎಸ್ ಷಡಕ್ಷರಿ ಅವರಿಗೂ ಕೂಡ ತುಂಬಾನೇ ಒಂದು ಟೀಕೆಗಳನ್ನ ಇಲ್ಲಿ ಅನುಭವಿಸಬೇಕಾಯಿತು. ಏನಕ್ಕಂದ್ರೆ ರಾಜ್ಯದ ಸರ್ಕಾರಿ ನೌಕರರ ಬೆನ್ನೆಲುಬಾಗಿ ಅವರು ಅಧ್ಯಕ್ಷರ ಒಂದು ಸ್ಥಾನದಲ್ಲಿ ನಿಂತಿರುವಾಗ ರಾಜ್ಯ ಸರ್ಕಾರಿ ನೌಕರರಿಗೆ ಅವರು ಉತ್ತರವನ್ನ ನೀಡಬೇಕಾಗುತ್ತೆ. ಹಾಗಾಗಿ ಅವರೊಂದು ಟ್ರಾನ್ಸ್ಫರ್ ಗಳನ್ನ ಕೂಡ ಮಾಡಲಾಗಿತ್ತು ಮಾಡಲಾಗಿತ್ತು. ಒಂದು ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಸಿ ಎಸ್ ಷಡಕ್ಷರಿ ಅವರು ತುಂಬಾ ಸೈಲೆಂಟ್ ಆಗಿದ್ದಾರೆ ಅನ್ನೋ ಒಂದು ಪಿಸು ಮಾತುಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇತ್ತು. ಬಟ್ ಅದೇನೇ ಆಗ್ಲಿ, ಎಲ್ಲರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಆಗಲಿ, ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಆಗಲಿ ಮತ್ತು ಕರ್ನಾಟಕ ರಾಜ್ಯದ ಸಚಿವಾಲಯ ನೌಕರರ ಸಂಘ ಎಲ್ಲರೂ ಕೂಡ ಒಂದೇ ಒಂದು ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದು, ಅದು ಸರ್ಕಾರಿ ನೌಕರರ ಏಳಿಗೆ, ಸರ್ಕಾರಿ ನೌಕರರಿಗೆ ಸಿಗ್ಬೇಕಾಗಿರುವಂತ ಯೋಜನೆಗಳು ಮತ್ತು ಏನು ಲಾಭ ಇದೆ ಅದು ಸಿಗ್ಬೇಕಾ ಸಿಗ್ಬೇಕು, ಅದನ್ನ ಇಂಪ್ಲಿಮೆಂಟ್ ಮಾಡಿಸ್ಬೇಕು ಅಂತ. ಸೊ ಅದು ಎನ್ ಪಿ ಎಸ್ ಆಗಿರೋ ಎನ್ ಪಿ ಎಸ್ ಅನ್ನ ಸ್ಕ್ರಾಚ್ ಮಾಡಿ ಒ ಪಿ ಎಸ್ ಮಾಡಬಹುದಾಗಿರ್ಬೋದು. ಇಲ್ಲಿ ವಿಷ್ಣು ಅವ್ರು ಹೇಳ್ತಾ ಇರುವಂತದ್ದು ಇಚ್ಛಾಶಕ್ತಿಯ ಕೊರತೆಯಿಂದ ವಿಳಂಬವಾಗುತ್ತಿದೆ ಸರ್ ಅಂತ ಹೇಳ್ತಿದ್ದಾರೆ. ಡೆಫಿನೆಟ್ಲಿ ಇಚ್ಛಾಶಕ್ತಿಯ ವಿಳಂಬ ಇಲ್ಲಿ ಆಗ್ತಿದೆ ಅಂತಾನೆ ಹೇಳ್ಬೋದು ವಿಷ್ಣು ಅವರೇ. ಏನಕ್ಕಂದ್ರೆ ಏಳನೇ ವೇತನ ಆಯೋಗ ಅದೇನು ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಬೇಕಾಗಿದೆ, ಅದು ತುಂಬಾ ದೊಡ್ಡ ಒಂದು ಅಮೌಂಟ್ ಅಲ್ಲ. ಏನಕ್ಕಂದ್ರೆ ನಮ್ಮ ಒಂದು ರಾಜ್ಯ in terms of G D P ನೀವು ಕಂಪೇರ್ ಮಾಡಿದ್ರೆ ಮೂರನೇ ಅತಿ ದೊಡ್ಡ ರಾಜ್ಯ ಇದೆ. ಮೊಟ್ಟ ಮೊದಲನೇದಾಗಿ Maharashtra, then Gujarat and then ಕರ್ನಾಟಕನೇ ಬರುತ್ತೆ. In terms of G S T collection ನೋಡಿದ್ರೆ ನಾವು ರೀಸೆಂಟ್ ಆಗಿ ಗುಜರಾತ್ ಅನ್ನ ಹಿಂದಿಕ್ಕಿ ಎರಡನೇ ಸ್ಥಾನದಲ್ಲಿ ಏರಿದ್ದೀವಿ. ಸುಮಾರು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇಲ್ಲಿ ಬಜೆಟ್ ಅನ್ನ ಮಂಡನೆ ಮಾಡಲಾಗ್ತಾ ಇದೆ. ಆ ಒಂದು ಬಜೆಟ್ ಅಲ್ಲಿ ಸರ್ಕಾರಿ ನೌಕರರಿಗೆ ಬರೀ ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಕೊಡುವಂತ ಒಂದು ವಿಷಯ ಯಾವುದೇ ಕಾರಣಕ್ಕೂ ಆರ್ಥಿಕತೆಯ ಪ್ರಭಾವದಿಂದ ಸರ್ಕಾರ ಇದನ್ನ ನೀಡ್ತಾ ಇಲ್ಲ ಅಂದ್ರೆ ನಿಜಕ್ಕೂ ಯಾರು ಕೂಡ ನಂಬಲು ಸಾಧ್ಯ ಇಲ್ಲ. ಏನಕ್ಕಂದ್ರೆ ಇದಕ್ಕೆ ಬೇಕಾಗ್ತಿರುವಂತ ಆರ್ಥಿಕತೆ ಆಲ್ರೆಡಿ ಸರ್ಕಾರಕ್ಕೆ ಹಣ ಉಳಿತಾ ಇದೆ. ಅದೇಗೆಂದ್ರೆ ನಮ್ಮ ಒಂದು ರಾಜ್ಯದಲ್ಲಿ ಟೋಟಲ್ ಏಳು ಸಾ ಏಳು ಲಕ್ಷ ಹುದ್ದೆಗಳನ್ನ ಇಲ್ಲಿ ಸೃಜಿಸಲಾಗಿತ್ತು. ಬಟ್ ಅದರಲ್ಲಿ ಐದು ಲಕ್ಷ ಹುದ್ದೆಗಳನ್ನ ಮಾತ್ರ, ಸೊ ಇನ್ಫ್ಯಾಕ್ಟ್ ನಾಲ್ಕೂವರೆ ಐದು ಲಕ್ಷ ಹುದ್ದೆಗಳನ್ನ ಮಾತ್ರ ಫಿಲಪ್ ಮಾಡಿದ್ದು, ಉಳಿದಿರುವಂತ ಎರಡೂವರೆ ಲಕ್ಷ ಹುದ್ದೆಗಳಿಂದ ಏನು ಸಂಬಳ ಉಳಿಕೆ ಆಗ್ತಾ ಇದೆ, ಅದೇ ಒಂದು ಸಂಬಳನ ಯುಟಿಲೈಸ್ ಮಾಡಿದ್ರೆ ಈ ಒಂದು ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗವನ್ನ ನೀಡಬಹುದು. ಹತ್ತು ವರ್ಷಗಳ ಹಿಂದೆ ಎಷ್ಟು ಸಂಬಳ ನೀಡ್ತಾ ಇದ್ರು ಇವಾಗ್ಲೂ ಕೂಡ ಅಷ್ಟೇ ಸಂಬಳವನ್ನ ನೀಡ್ತಾ ಇದ್ದಾರೆ. ವಸ್ತುಗಳ ಬೆಲೆ ಡಬಲ್ ಆದ್ರೂ ಕೂಡ ಸರ್ಕಾರಿ ನೌಕರರ ಸಂಬಳ ಮಾತ್ರ ಅಷ್ಟಕ್ಕೆ ಉಳಿದಿರುವಂತದ್ದು. Specially group C and D ನೌಕರರಿಗೆ ತುಂಬಾನೇ ತೊಂದರೆಗಳಾಗ್ತಾ ಇದ್ದು ಪೆನ್ಷನರ್ಸ್ ಅನ್ನ ಕಥೆಯನ್ನ ಕೇಳುವಂತಹದಾಗಿದೆ. ಸೊ ಬೇಸಿಕಲಿ ಫ್ಯಾಮಿಲಿ ಪೆನ್ಷನರ್ಸ್ಗೆ, ಪೆನ್ಷನರ್ಸ್ಗೆ, ಮೆಡಿಸಿನ್ಸ್ಗಳಿಗೆ ಎಲ್ಲವಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಈ ಒಂದು ರೂಲ್ಸ್ ಸರ್ಕಾರಿ ನೌಕರು ಮಾಡಿರುವಂತದ್ದಲ್ಲ, ಸರ್ಕಾರ ಆಲ್ರೆಡಿ ಮಾಡಿಟ್ಟಿರುವಂತದ್ದು. ಪ್ರತಿ ಏಳು ವರ್ಷಗಳಿಗೊಮ್ಮೆ ಏಳನೇ ವೇತನ, ಪ್ರತಿ ಐದು ವರ್ಷಗಳಿಗೊಮ್ಮೆ ವೇತನ ಪರಿಷ್ಕರಣೆಯನ್ನ ಮಾಡಬೇಕು. ಪ್ರತಿ ಆರು ತಿಂಗಳಿಗೊಮ್ಮೆ ಸರ್ಕಾರಿ ನೌಕರರ ಡಿ ಎನ ಪರಿಷ್ಕರಣೆ ಮಾಡಬೇಕು. ಸರ್ಕಾರವೇ ರಚಿಸಿರುವಂತ ರೂಲ್ಸ್ ಅನ್ನ ಸರ್ಕಾರ ಇಲ್ಲಿ ಫಾಲೋ ಮಾಡದೇ ಇರುವಂತದ್ದು. ಯಾವಾಗ ಪಾಲಿಟಿಷಿಯನ್ಗಳು, ರಾಜಕಾರಣಿಗಳ ಒಂದು ಸಂಬಳವನ್ನ ಹೆಚ್ಚಳ ಮಾಡುವಂತ ಸಮಯ ಬಂತು, ಒಂದೇ ಒಂದು ದಿನದಲ್ಲಿ ಒಂದು ಆದೇಶವನ್ನ ಸಪು ಸಚಿವ ಸಂಪುಟದ ಸಭೆಯ ಮುಂದೆ ಇಟ್ಟು ಅದನ್ನ ಪಾಸ್ ಮಾಡಿಕೊಳ್ಳಲಾಯಿತು. ಸ ಅವರ ಒಂದು ಸಂಬಳಗಳು ಡಬಲ್ ಮಾಡಲಾಯಿತು. ಆದರೆ ರಾಜ್ಯ ಸರ್ಕಾರಿ ನೌಕರರ ಏನು ಸಂಬಳ ಹೆಚ್ಚಳ ಮಾಡುವಂತ ಪ್ರೊಸೀಜರ್ ಇದೆ, ಇದನ್ನ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ವಿಳಂಬ ಮಾಡ್ತಾ ಇರುವಂತದ್ದು ನಿಜಕ್ಕೂ ಸರ್ಕಾರ ಒಂದು ವಿಳಂಬ ನೀತಿಯನ್ನ ಸರ್ಕಾರಿ ನೌಕರರಿಗೆ ಇಲ್ಲಿ ಅನುಸರಿಸ್ತಾ ಇದೆ ಅಂತ ಕ್ವಶನ್ಸ್ ಬರ್ತಾ ಇರುವಂತದ್ದು. ಸೊ ಯಾವಾಗ ರಾಜ್ಯ ಸರ್ಕಾರ ತನ್ನ ಒಂದು ಸಂಸದರ ಸಂಬಳವನ್ನ ಒಂದೇ ಒಂದು ದಿನದಲ್ಲಿ ಬಿಲ್ ಪಾಸ್ ಮಾಡುವ ಮುಖಾಂತರ ಹೆಚ್ಚಳ ಮಾಡುತ್ತೆ, ಯಾವಾಗ ಹೊಸ ಮನೆಗಳಾಗ್ಲಿ ಹೊಸ ಕಾರ್ಗಳಾಗ್ಲಿ ಇನ್ಫ್ಯಾಕ್ಟ್ ಎಲ್ಲವೂ ಕೂಡ ನೀಡಬೇಕು. ಬಟ್ ಅದರೊಂದಿಗೆನೆ ಈ ಒಂದು ಸರ್ಕಾರದ ಮುಖ್ಯ ಅಂಶವಾಗಿರುವಂತಹ ರಾಜ್ಯ ಸರ್ಕಾರಿ ನೌಕರರ ಬಾಳಿನ ಬಗ್ಗೆಯೂ ಕೂಡ, ಅವರ ಒಂದು ಲೈಫ್, ಅವರ ಒಂದು ಆರ್ಥಿಕತೆಯ ಬಗ್ಗೆಯೂ ಕೂಡ ಇಲ್ಲಿ ಸರ್ಕಾರ ಒಂದಿಷ್ಟು ಗಮನ ಹರಿಸಬೇಕು ಅನ್ನೋ ಒಂದು ಮಾತು ಮೂಲೆ ಮೂಲೆಯಿಂದ ಕೇಳಿಸ್ ಬರ್ತಾ ಇರುವಂತದ್ದು. ಸೊ ಅದಾದ್ಮೇಲೆ ರೀಸೆಂಟ್ ಆಗಿ ನೀವು ನೋಡಿರುವಂತದ್ದು, ಪ್ರತಿಯೊಂದು ರಾಜ್ಯ ಜಿಲ್ಲಾ ಮಟ್ಟದ ಸಂಘ ಸಂಸ್ಥೆಗಳ ಕಡೆಯಿಂದ ರಾಜ್ಯ ಸರ್ಕಾರದ ಮೇಲೆ ಕಂಟಿನ್ಯೂಸ್ ಆಗಿರುವಂತಹ ಮನವೊಲಿಕೆ ಪತ್ರಗಳನ್ನ ಕಳಿಸಲಾಗ್ತಾ ಇದೆ. ಯಾವ ಒಂದು ಪಾಲಿಟಿಷಿಯನ್ಸ್ ಗಳನ್ನು ಕೂಡ ಇಲ್ಲಿ ಅಪ್ರೋಚ್ ಮಾಡದೇ ಇರುವಂತದ್ದು ಉಳಿದಿಲ್ಲ. ಸೊ ಎಲ್ಲರಿಗೂ ಕೂಡ ಒಂದು ಪತ್ರಗಳನ್ನ ಬರೆದಾಗಿದೆ, ಎಲ್ಲರಿಗೂ ಕೂಡ ಮನವಿಗಳನ್ನ ಸಲ್ಲಿಸಲಾಗಿದೆ, ಎಲ್ಲರಿಗೂ ಕೂಡ ರಿಕ್ವೆಸ್ಟ್ ಗಳನ್ನ ಮಾಡಲಾಗಿದೆ. ಇನ್ನು ಮುಂದೆ ರಾಜ್ಯ ಸರ್ಕಾರಿ ನೌಕರರು ರಿಕ್ವೆಸ್ಟ್ ಮೂಡಿಂದ ಹೊರಗಡೆ ಬರುವಂತ ಸಮಯ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಸುಧಾಕರ್ ರಾವ್ ಅವರು ಏನೋ ಒಂದು ನಿವೃತ್ತ I A S ಅಧಿಕಾರಿಗಳಾಗಿದ್ದಾರೆ. ಅವರು ಈ ಒಂದು ಟೈಮ್ ಲೈನ್ ಅನ್ನ ಈ ರೀತಿಯಾಗಿ ಸ್ಟ್ರೆಚ್ ಮಾಡ್ತಾ ಇರುವುದು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ. ಒಂದು ಕೆಲಸವನ್ನ ಮಾಡೋದಕ್ಕೆ ಆರು ತಿಂಗಳ ಸಮಯಾವಕಾಶವನ್ನು ಅವರಿಗೆ ಮೊಟ್ಟ ಮೊದಲನೇದಾಗಿ ನೀಡಲಾಗಿತ್ತು. ಬಟ್ ಆ ಒಂದು ಆರು ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ಕೆಲಸ ಕಾರ್ಯಗಳು ಅವ್ರು ಮಾಡ್ಲಿಲ್ಲ. ಮತ್ತೆ ಅದನ್ನ ಡಬಲ್ ಸಮಯಾವಕಾಶ ಅವರಿಗೆ ನೀಡಲಾಯಿತು. ಮತ್ತೆ ಆರು ತಿಂಗಳಿನಿಂದ ಎಕ್ಸ್ಟೆನ್ಷನ್ ನೀಡ್ತಾರೆ. ಆ ಒಂದು ಸಮಯದಲ್ಲಿಯೂ ಕೂಡ ಅವರು ಕೊಟ್ಟಿರುವಂತ ಒಂದು ಕೆಲಸವನ್ನ ಮಾಡೋಕೆ ಆಗಿಲ್ಲ ಅಂದ್ರೆ ನಿಜಕ್ಕೂ ಕೂಡ ಅವರ ಒಂದು ಕಾರ್ಯಕ್ಷಮತೆಯ ಬಗ್ಗೆ ಇಲ್ಲಿ ಸರ್ಕಾರಿ ನೌಕರರು ಡೌಟ್ ಪಡ್ತಾ ಇರುವಂತದ್ದು. ಯಾಕೆ ಇಷ್ಟು ವಿಳಂಬ, ಇದು ಇಂಟೆನ್ಷನಲಿ ಮಾಡಲಾಗ್ತಾ ಇರುವಂತ ವಿಳಂಬನ ಅಥವಾ ನಿಜಕ್ಕೂ ಕೆಲಸ ಕಾರ್ಯ ಅವ್ರು ಮಾಡ್ತಾ ಇಲ್ಲ ಅಂತ ಇಲ್ಲಿ ಡೌಟ್ ಬರ್ತಾ ಇದೆ. ಅದು ಹೋಗ್ಲಿ ಅಂತ ಬಿಟ್ರೆ ಮೂರನೇ ಟೈಮಲ್ಲೂ ಕೂಡ ಮತ್ತೆ ಒಂದು ವಿಳಂಬವನ್ನ ಮಾಡಲಾಗುತ್ತೆ. ಮತ್ತೆ ಆರು ತಿಂಗಳ ಸಮಯಾವಕಾಶವನ್ನ ನೀಡಲಾಗುತ್ತೆ. ಸೊ ಇದು ಜಸ್ಟ್ ಲೈಕ್ ಲಾಲಿಪಾಪ್ ಯಾವ ರೀತಿಯಾಗಿ ತೋರಿಸ್ತಾರೆ ಆ ರೀತಿಯಾದಂತ ಒಂದು ಸಮಯಾವಕಾಶ, ಆ ರೀತಿಯಾದಂತ ಒಂದು ಸನ್ನಿವೇಶ ಸರ್ಕಾರಿ ನೌಕರರ ಜೊತೆ ಇಲ್ಲಿ ಸರ್ಕಾರ ಮಾಡ್ತಾ ಇರುವಂತದ್ದು ನಿಜಕ್ಕೂ ಸರ್ಕಾರಿ ನೌಕರರ ಒಂದು ಬಾಳಲ್ಲಿ ಆಟ ಆಡುವಂತ ಒಂದು ಕೆಲಸವನ್ನ ಇಲ್ಲಿ ಮಾಡ್ತಿದ್ದಾರೆ. ಸೊ ಈ ಒಂದು ಎಲ್ಲಾ ಅಂಶಗಳನ್ನ ಗಮನಿಸಿರುವಂತಹ ಸರ್ಕಾರಿ ನೌಕರರು ಸರ್ಕಾರದ ಮೇಲೆ ಪ್ರೆಷರ್ ಅನ್ನು ಹಾಕ್ತಿದ್ದಾವೆ. ಸೊ ಇದ್ರ ಜೊತೆಗೇನೆ ಏನು ಬಿಜೆಪಿ ಸರ್ಕಾರ ಇರುವಾಗ ಏನು ನಮ್ಮ ಒಂದು ಸಿ ಎಂ ಸಿದ್ದರಾಮಯ್ಯನವರು ಅಪೋಸಿಷನ್ ಅಲ್ಲಿ ಇದ್ರು, ನಾವು ನಮ್ಮ ಒಂದು ಸರ್ಕಾರ ಬಂದ ತಕ್ಷಣ ಏಳನೇ ವೇತನ ಆಯೋಗ ಮತ್ತು ಹಳೆಯ ಪಿಂಚಣಿ ವ್ಯವಸ್ಥೆಯನ್ನ ಮೊಟ್ಟ ಮೊದಲನೇದಾಗಿ ಜಾರಿ ಮಾಡುವ ಮುಖಾಂತರ ಸರ್ಕಾರಿ ನೌಕರರಿಗೆ ಒಳ್ಳೆ ಕೆಲಸವನ್ನ ಮಾಡಿಕೊಡ್ತೀವಿ ಅನ್ನೋ ಒಂದು ಮಾತನ್ನ ನೀಡ್ತಾರೆ. ಇನ್ಫ್ಯಾಕ್ಟ್ ಕಾಂಗ್ರೆಸ್ನ ಪ್ರಮುಖ ಲೀಡರ್ಗಳು ನೀಡಿರುವಂತಹ ಒಂದು ಹೇಳಿಕೆ ನೀವು ಓಲ್ಡ್ ವಿಡಿಯೋಸ್ ಗಳನ್ನ ನೋಡ್ಬೋದು. ಐದು ಗ್ಯಾರಂಟೀಸ್ ಗಳನ್ನ ನಾವು ನೀಡ್ತಾ ಇದ್ದೀವಿ, ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಸೊ ಇನ್ನಿತರ ಎರಡ್ ಮೂರು ಯೋಜನೆಗಳನ್ನ ನಾವು ನೋಡ್ತಾ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೇನೆ ನಮ್ಮ ಒಂದು ಆರನೇ ಗ್ಯಾರಂಟಿ ರಾಜ್ಯ ಸರ್ಕಾರಿ ನೌಕರರಿಗೆ ಹಳೆಯ ಪಿಂಚಣಿ ವ್ಯವಸ್ಥೆ ಪ್ಲಸ್ ಏಳನೇ ವೇತನ ಆಯೋಗ ಮತ್ತು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿ ಮಾಡುವುದಾಗಿದೆ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ದಾರೆ. ಬಟ್ ಸರ್ಕಾರದ ಆರನೇ ಗ್ಯಾರಂಟಿಯೂ ಇಲ್ಲ, ಸರ್ಕಾರ ಏಳನೇ ವೇತನ ಆಯೋಗನೂ ನೀಡ್ತಾ ಇಲ್ಲ. ಹಳೆಯ ಪಿಂಚಣಿ ವ್ಯವಸ್ಥೆಯ ಬಗ್ಗೆ ಒಂದು ಸಮಿತಿಯನ್ನ ಸಿ ಎಂ ಬಸವರಾಜ ಬೊಮ್ಮಾಯಿ ಅವರು ಇರುವಾಗಲೇ ರಚನೆಯನ್ನ ಮಾಡಲಾಗಿತ್ತು. ರೀಸೆಂಟ್ ಆಗಿ ಬಂದಿರುವ ನ್ಯೂಸ್ ಪ್ರಕಾರ ಆ ಒಂದು ಸಮಿತಿ ರಾಜಸ್ಥಾನ್ಗೆ ತೆರಳಿದ್ದು ಅಲ್ಲಿ ಯಾವ ರೀತಿಯಾಗಿ ಆರ್ಥಿಕತೆಯನ್ನ ಮೇಂಟೈನ್ ಮಾಡಲಾಗ್ತಾ ಇದೆ, ಯಾವ ರೀತಿಯಾಗಿ ಎನ್ ಪಿ ಎಸ್ ನಲ್ಲಿ ಹಣವನ್ನು ಮಾಡಲಾಗಿತ್ತೆ, ಆ ಒಂದು ಹಣವನ್ನ ಯಾವ ರೀತಿಯಾಗಿ ಸರ್ಕಾರ ಮತ್ತೆ ವಾಪಸ್ ಪಡೆದು ಯಾವ ರೀತಿಯಾಗಿ ಒಂದು ಫಿಕ್ಸ್ಡ್ ಪಿಂಚಣಿಯನ್ನ ನಲವತ್ತು ಪರ್ಸೆಂಟ್ ಪಿಂಚಣಿಯನ್ನ ನೀಡೋದಕ್ಕೆ ಸರ್ಕಾರ ಕಂಪ್ಲೀಟ್ ಆಗಿರುವಂತಹ ತಯಾರಿಯನ್ನ ಮಾಡಿಕೊಂಡಿದೆ ಅನ್ನೋ ಒಂದು ಮಾತುಗಳನ್ನ ಕೇಳಲಾಗ್ತಾ ಇದೆ. ಅದಗಳನ್ನ ಸ್ಟಡಿ ಮಾಡೋದಕ್ಕೆ ಒಂದು ಸಮಿತಿಯನ್ನ ಕಳಿಸ್ತಾರೆ. ಬಟ್ ಆ ಒಂದು ಸಮಿತಿ ಯಾವ ಮಟ್ಟಕ್ಕೆ ರಿಪೋರ್ಟ್ ಅನ್ನ ರೆಡಿ ಮಾಡಿದೆ, ಯಾವ ಮಟ್ಟಕ್ಕೆ ತಲುಪಿದೆ ಅದರ ಒಂದು ಇನ್ವೆಸ್ಟಿಗೇಷನ್ ಅನ್ನೋದು ಕೂಡ ಸರ್ಕಾರ ಇಲ್ಲಿ ಯಾವುದೇ ರೀತಿಯಾದಂತಹ ಅಫಿಷಿಯಲ್ ಆಗಿರುವಂತಹ ಡಾಕ್ಯುಮೆಂಟ್ ಮುಖಾಂತರ ನೌಕರರಿಗೆ ಮತ್ತು ಜನರಿಗೆ ತಿಳಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಸೊ ಇದು ಏನು ಪಾರದರ್ಶಕತೆ, ಪಾರದರ್ಶಕತೆಯ ಕೊರತೆಯಿಂದಾಗಿ ಇಲ್ಲಿ ರಾಜ್ಯ ಸರ್ಕಾರಿ ನೌಕರರು ತೀವ್ರ ಕಳವಳವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಫೈನಲ್ ಆಗಿ ಸಿ ಎಸ್ ಷಡಕ್ಷರಿ ಅವರು ಕೂಡ ಒಂದಿಷ್ಟು ಪ್ರೆಸ್ ಮೀಟ್ಗಳಲ್ಲಿ ಇವಾಗ ಹೇಳಿದ್ದಾರೆ, ನಾವು ಹದಿನೇಳು ಪರ್ಸೆಂಟ್ ಮಧ್ಯಂತರ ಪರಿಹಾರವನ್ನು ಆಲ್ರೆಡಿ ಪಡಿತಾ ಇದ್ದೀವಿ, ಬಟ್ ಆ ಒಂದು ಮಧ್ಯಂತರ ಪರಿಹಾರ ಯಾವುದಕ್ಕೂ ಕೂಡ ನಮಗೆ ಸಾಲೋದಿಲ್ಲ ಮತ್ತು ರಾಜ್ಯ ಸರ್ಕಾರಿ ನೌಕರರು ಸಾಲದಲ್ಲಿಯೇ ತಮ್ಮ ಒಂದು ಜೀವನವನ್ನ ಕಳೆಯುವಂತ ಒಂದು ಸಮಯ ಬಂದಿದೆ. ಹಾಗಾಗಿ ನಾವು ನಮ್ಮ ಒಂದು ಹಕ್ಕಿನ ಹೋರಾಟವನ್ನ ಯಾವ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ತೆರಡರ ಎಂಡ್ ಡಿಸೆಂಬರ್ ಅಕ್ಟೋಬರ್ ಡಿಸೆಂಬರ್ ನಲ್ಲಿ ನಾವು ಮಾಡಿದ್ದೀವಿ, ಅದೇ ರೀತಿಯಾದಂತಹ ಹೋರಾಟವನ್ನ ಇನ್ನೊಮ್ಮೆ ಮಾಡಬೇಕಾದೀತು ಅನ್ನೋ ಒಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಬರೀ ನಾಲ್ಕು ಗಂಟೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಿದ್ದಕ್ಕೆ ಕರ್ನಾಟಕ ಅಲ್ಲೋಲ ಕಲ್ಲೋಲ ಆಗಿತ್ತು. ಏನಕ್ಕಂದ್ರೆ ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರೇ ಒಂದು ಕೆಲಸ ಮಾಡದೇ ಇದ್ದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಕೆಲಸ ಕಾರ್ಯಗಳು ನಡೆಯೋದಿಲ್ಲ. ಅದಕ್ಕೆ ಸರ್ಕಾರ ಏನಿದೆ ಅದು ನೇರ ಹೊಣೆಯಾಗುತ್ತೆ. ಏನಕ್ಕಂದ್ರೆ ನೌಕರರಿಗೆ ಕೊಡಬೇಕಾಗಿರುವಂತಹ ಯೋಜನೆಗಳು, ಕೊಡಬೇಕಾಗಿರುವಂತಹ ಒಂದು ಸವಲತ್ತುಗಳು ಸರ್ಕಾರ ನೀಡದೇ ಇರುವಾಗ ಆಬ್ವಿಯಸ್ಲಿ ರಾಜ್ಯ ಸರ್ಕಾರಿ ನೌಕರರು ಕೂಡ ತಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಇಲ್ಲಿ ಬರದೇ ಇರುವಂತದ್ದು. ಅದನ್ನೇ ನಾವು ಅನಿರ್ದಿಷ್ಟಾವಧಿ ಮುಷ್ಕರ, ಏನೋ ಅಸಹಕಾರ ಅಂತ ನಾವು ಕರಿತೀವಿ. ಸೊ ಬೇಸಿಕಲಿ ಈ ಒಂದು ಚಳವಳಿಯನ್ನ ಮತ್ತೆ ಪ್ರಾರಂಭಿಸೋದಕ್ಕೆ ಇಲ್ಲಿ ನಮ್ಮ ಒಂದು ಸಿ ಎಸ್ ಷಡಾಕ್ಷರಿ ಅವರು ಚಿಂತನೆಯನ್ನ ಮಾಡ್ತಿದ್ದಾರೆ ಅಂತ ಸೂತ್ರಗಳು ಹೇಳ್ತಾ ಇವೆ. ಸೊ ಬೇಸಿಕಲಿ ಏನು ಮಾರ್ಚ್ ಏಪ್ರಿಲ್ ನಲ್ಲಿ ಎಲೆಕ್ಷನ್ಸ್ ಗಳು ಬರ್ತಾ ಇದೆ, ಲೋಕಸಭೆ ಎಲೆಕ್ಷನ್ಸ್. ಹಾಗಾಗಿ ಬಜೆಟ್ ಮಂಡನೆ ಮುಂದೆನೆ ಒಂದು ನೀತಿ ಸಂಹಿತೆ ಜಾರಿ ಆಗ್ತಾ ಇರೋದ್ರಿಂದ ಈ ಸತಿ ಬಜೆಟ್ ಮಾರ್ಚ್ ನಲ್ಲಿ ಇಂಪ್ಲಿಮೆಂಟ್ ಮಾಡದೇನೆ ಅದನ್ನ ಅಕ್ಟೋಬರ್ ನಲ್ಲಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಸರ್ಕಾರ ಚಿಂತನೆಯನ್ನ ನಡೆಸ್ತಾ ಇದೆ. ಇನ್ಫ್ಯಾಕ್ಟ್ ಕನ್ಫರ್ಮ್ ನ್ಯೂಸ್ಗಳು ಕೂಡ ಬರ್ತಾ ಇರುವಂತದ್ದು ಅಕ್ಟೋಬರ್ ಎಂಡ್ ಅಲ್ಲಿಯೇ ಒಂದು ಬಜೆಟ್ ಮಂಡನೆಯನ್ನ ಮಾಡಲಾಗುವುದು ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ದಾರೆ. ಸೊ ಬೇಸಿಕಲಿ ಈ ಒಂದು ಬಜೆಟ್ ಮಂಡನೆಯಲ್ಲಿ ಸೊ ಬೇಸಿಕಲಿ ಫೆಬ್ರವರಿಯಲ್ಲಿ ಈ ಒಂದು ಬಜೆಟ್ ಮಂಡನೆ ಮಾಡಲು ಇಲ್ಲಿ ಸರ್ಕಾರ ಕಂಪ್ಲೀಟ್ ಆಗಿರುವಂತಹ ಒಂದು ತಯಾರಿಯನ್ನ ಮಾಡ್ತಾ ಇದೆ. ಸೊ ಫೆಬ್ರವರಿ ಎಂಡ್ ಹೊತ್ತಿಗೆನೆ ಸರ್ಕಾರ ಏನು ಏಳನೇ ವೇತನ ಆಯೋಗಕ್ಕೆ ಬೇಕಾಗಿರುವಂತಹ ಒಂದು ಹೆಚ್ಚುವರಿ ಹಣ ಇದೆ, ಅದನ್ನ ಬಜೆಟ್ ನಲ್ಲಿ ಕಾಯ್ದಿರಿಸಬೇಕು. ಸರ್ಕಾರ ಆ ಒಂದು ಹಣ ಕಾಯ್ದಿರಿಸಿದ್ರೆ ಮಾತ್ರ ಅದನ್ನ ಮುಂದೆ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋ ಒಂದು ಮಾತುಗಳು ಇಲ್ಲಿ ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ಆ ಒಂದು ಬಜೆಟ್ಗಿಂತ ಮುಂಚೆನೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ನಿಟ್ಟಿನಲ್ಲಿ ಒಂದು ಚಳವಳಿಯನ್ನ ಪ್ರಾರಂಭಿಸಬೇಕು, ಅಥವಾ ಅದಕ್ಕೆ ಒಂದು ಆಶ್ವಾಸನೆಗಳು ಆಶ್ವಾಸನೆಗಳು ಬೇಕಾಗಿಲ್ಲ, ಆಶ್ವಾಸನೆಗಳು ಎಲ್ಲ ಕೂಡ ಪೊಲಿಟಿಷಿಯನ್ಸ್ಗಳು ಇಲ್ಲಿ ಕೊಡ್ತಾ ಇದ್ದು ಆಶ್ವಾಸನೆಗಳನ್ನ ಕಂಪ್ಲೀಟ್ ಆಗಿ ಇಲ್ಲಿ ಖಾರಿಜ್ ಮಾಡುವಂತ ಕೆಲಸ ಸಮಯ ಇವಾಗ ಬಂದಿದೆ ಅಂತ ಸಿ ಎಸ್ ಷಡಾಕ್ಷರಿ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಡಿಸ್ಕಷನ್ ಆಲ್ರೆಡಿ ಮಾಡಿದ್ದಾರೆ. ಇದೇ ಒಂದು ಸೇಮ್ ಮೆಸೇಜ್ ಅನ್ನ ಕೂಡ ಸಿದ್ದರಾಮಯ್ಯ ಅವರಿಗೆ ಕನ್ವೆ ಆಲ್ರೆಡಿ ಮಾಡಲಾಗಿದೆ. ಸೊ ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ಸರ್ಕಾರ ಬಜೆಟ್ ನಲ್ಲಿ ಫೆಬ್ರವರಿಯಲ್ಲಿ ಮಂಡಿಸಿರುವಂತಹ ಬಜೆಟ್ ನಲ್ಲಿ ಏಳನೇ ವೇತನ ಆಯೋಗಕ್ಕೆ ಬೇಕಾಗುವಂತಹ ಒಂದು ಹಣವನ್ನ ಕಾಯ್ದಿರಿಸುವಂತ ಕೆಲಸ ಮಾಡುತ್ತೆ ಅನ್ನೋ ಒಂದು ಭರವಸೆಯನ್ನ ಕೂಡ ಇಲ್ಲಿ ಸಿ ಎಂ ಸಿದ್ದು ಅವರು ನೀಡ್ತಾ ಇದ್ದಾರೆ. ಸೊ ಬೇಸಿಕಲಿ ಏನು ಐದು ಗ್ಯಾರಂಟೀಸ್ ಗಳನ್ನ ಒಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡಲಾಗಿದೆ, ಅದಕ್ಕೆ ಸುಮಾರು ಅರವತ್ತರಿಂದ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಖರ್ಚು ಆಗಿದೆ ಅನ್ನೋ ಒಂದು ಎಸ್ಟಿಮೇಟ್ ಅನ್ನ ಹೇಳ್ತಿದ್ದಾರೆ. ಆದ್ದರಿಂದ ರಾಜ್ಯದ ಒಂದು ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿಲ್ಲ, ರಾಜ್ಯದ ಬೊಕ್ಕಸದಲ್ಲಿ ಅಷ್ಟೊಂದು ಹಣ ಇಲ್ಲ ಅನ್ನೋ ಒಂದು ಕಾರಣಗಳನ್ನ ಕೂಡ ನೀಡ್ತಾ ಇದ್ರು. ಬಟ್ ಅದಕ್ಕೆ ನೋಡಿ, ದೇಶದ ಮತ್ತು ರಾಜ್ಯದ ಎಲ್ಲಾ ಜನರಿಗೆ ಆರ್ಥಿಕತೆಯ ಬಗ್ಗೆ ಎಲ್ಲರಿಗೂ ಕೂಡ ಜ್ಞಾನ ಇರುತ್ತೆ. ಸೊ ಬೇಸಿಕಲಿ ಏನು ಗ್ಯಾರಂಟೀಸ್ ಗಳನ್ನ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ, that's fine, ಎಲ್ಲರೂ ಕೂಡ ಅದರಿಂದ ಬೆನಿಫಿಟ್ಸ್ ಅನ್ನ ಪಡೀತಿದ್ದಾರೆ. ಬಟ್ ಅದ್ರ ಜೊತೆಗೇನೆ ರಾಜ್ಯ ಸರ್ಕಾರಿ ನೌಕರರ ಬಾಳಿನ ಬಗ್ಗೆಯೂ ಕೂಡ ಇಲ್ಲಿ ಸರ್ಕಾರ ಚಿಂತನೆಯನ್ನ ಮಾಡಬೇಕು. ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಬೇಕಾಗಿರುವಂತಹ ಒಂದು ಯೋಜನೆಗಳು, ಅವರಿಗೆ ಸಿಗ್ಬೇಕಾಗಿರುವಂತಹ ಯೋಜನೆಗಳನ್ನ ನೀಡಬೇಕು. ಸೊ ಒಟ್ಟಿನಲ್ಲಿ ನಾವು ಹೇಳೋದಾದ್ರೆ ಏಳನೇ ವೇತನ ಆಯೋಗದ ಮೇಲೆ ಅಂತಿಮ ಡಿಸಿಷನ್ ನ ತೆಗೆದುಕೊಳ್ಳುವಂತ ಸಮಯವಾಗ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಫೆಬ್ರವರಿ ಬಜೆಟ್ ಮೇಲೆ ಎಲ್ಲರ ಒಂದು ಕಣ್ಣುಗಳು ಇದ್ದು ಫೆಬ್ರವರಿ ಬಜೆಟ್ ನಲ್ಲಿ ಯಾವ ರೀತಿಯಾದಂತಹ ಅನೌನ್ಸ್ಮೆಂಟ್ ಸಿ ಎಂ ಸಿದ್ದು ಅವರು ಮಾಡ್ತಿದ್ದಾರೆ, ಅದಕ್ಕೆ ಒಂದು ಮುಂದಿನ ತಯಾರಿ ಯಾವ ರೀತಿಯಾಗಿರ್ಬೇಕು ಅನ್ನೋ ಒಂದು ಸಂಪೂರ್ಣ ಚರ್ಚೆಯನ್ನ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ರಾಜ್ಯದ ಆರ್ಥಿಕತೆಯ ನೆಪವನ್ನ ಕೊಟ್ಟು ಏಳನೇ ವೇತನ ಆಯೋಗವನ್ನ ದಿನದಿಂದ ದಿನಕ್ಕೆ ಡಿಲೇ ಮಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಮತ್ತು ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಷಡಕ್ಷರಿ ಅವರು ಇಂಥ ಒಂದು ಸಮಯದಲ್ಲಿ ಯಾವ ರೀತಿಯಾದಂತಹ ಡಿಸಿಷನ್ ನ ತೆಗೆದುಕೊಳ್ಳಬೇಕು, ಯಾವ ರೀತಿಯಾದಂತಹ ಡಿಸಿಷನ್ ಸೂಕ್ತವಾಗುತ್ತದೆ ಅನ್ನೋ ಒಂದು ಒಂದು ಏನು ನಿಮ್ಮ ಒಂದು ಅನಿಸಿಕೆಗಳಿದೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ಈ ಒಂದು ವಿಡಿಯೋನ ರಾಜ್ಯದ ಪ್ರತಿಯೊಂದು ಸರ್ಕಾರಿ ನೌಕರರಿಗೂ ಮೂಲೆ ಮೂಲೆಗೂ ತಲುಪುವಂತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ನಿಲ್ಲಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.